ಇವರು ಸಾಮಾನ್ಯ ಇಂಜಿನಿಯರ್ ಅಲ್ಲ. ಅಲ್ಲಿ ನಿಂತ್ಕೋಗಲ್ಲೇ ಫೋಟೋ ತೆಗಿತಿ. ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel guys. ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೇಲಿ ಏನು ಹಾಕಿರ್ತೀನೋ ಅದೇ, ಯಾಕಂದರೆ ನಾನು ಏನು ಮಾಡ್ತೀನಂತ ಗೊತ್ತಿಲ್ಲ. ಸೊ ಇವಾಗ ಇಲ್ಲಿಂದ ನಮ್ಮ ಫ್ರೆಂಡ್ನ ಮೀಟ್ ಮಾಡಿ, ಸಾರಿ ಸಾರಿ, ಫಸ್ಟು ನಮ್ಮ ಫ್ರೆಂಡ್ನ ಡ್ರಾಪ್ ಮಾಡಿಸ್ಕೊಂಡು ನಮ್ಮ ಫ್ರೆಂಡ್ ಹತ್ರ, ಆಮೇಲೆ ನಮ್ಮ ಫ್ರೆಂಡ್ನ ಇನ್ನೊಬ್ಬ ಫ್ರೆಂಡ್ನ ಮೀಟ್ ಮಾಡಿ, ಆಮೇಲೆ ಮೂವಿ ನೋಡಿಕೊಂಡು ಏನೆಲ್ಲ ಮಾಡ್ತೀವಂತ ಇವತ್ತಿನ ವಿಡಿಯೋ ಆಗಿರುತ್ತೆ, ಆಯಿತಾ? ತುಂಬ ದಿನಗಳ ನಂತರ ಕಾಣಿಸ್ಕೊತಿದ್ದೀನಿ. ಬ್ರೋ, ನಿಮ್ಮದು ಪರ್ಫ್ಯೂಮ್ ಯೂಸ್ ಮಾಡ್ಬೋದಾ ಬ್ರೋ ಇವತ್ತು? ಮಂಜುನಾಥ್, ಓಕೆ ಗೈಸ್, ಬನ್ನಿ ಗೈಸ್, ಹೋಗೋಣ. ಗೈಸ್, ಇವರು ಬಾಸ್, ನಮ್ಮ ಬಾಸು. ಇವಾಗ ಇವ್ರು ನಮಗೆ ಡ್ರಾಪ್ ಮಾಡ್ತಾರೆ. ಇವರು ಸಾಮಾನ್ಯ ಇಂಜಿನಿಯರ್ ಅಲ್ಲ. VTU ಯೂನಿವರ್ಸಿಟಿಯಲ್ಲಿ ಓದಿ ಚಿನ್ನದ ಪದಕವನ್ನು ಗೆದ್ದಂತಹ ವಿದ್ಯಾರ್ಥಿ.
Congratulation brother.
ಏನು ಬಾಸ್ ಬರ. ಓಕೆ ಗೈಸ್, ಇವಾಗ ಹೊರಡ್ತಿದ್ದೀವಿ. ಬಾಯ್ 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 ಗಾಯ್ಸ್. ಇವಾಗ ಸೀಟ್ ಸಿಕ್ತು. ನಮ್ಮ ಫ್ರೆಂಡಲ್ಲಿ ಮೇಕ್ರಿ ಸರ್ಕಲ್ ಡ್ರಾಪ್ ಮಾಡೋದ. ಇಲ್ಲಿಂದ ಬಸ್ಸಲ್ಲಿ ಹೋಗಿ ಮೆಜೆಸ್ಟಿಕಲ್ಲಿ ಇಳ್ಕೊಂಡು, ಅಲ್ಲಿಂದ ನಮ್ಮ ಫ್ರೆಂಡ್ನ ಪಿಕಪ್ ಮಾಡ್ಕೊಂಡು ಲುಲು ಮಾಲಿಗೆ ಹೋಗಿ ಮೂವಿ ನೋಡಿ ಏನೆಲ್ಲ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ಇರುತ್ತೆ. ಓಕೆ, ಆಯ್ ಮಾಡು.
ಸುಮ್ಮನೆ ಹೋಗಲಿ.
ನಿಂಗೆ ಆಟೋ ಥರ ಮಾಡ್ಬೇಡ.
ಮಾಡೋದು.
ಅಷ್ಟೇ, ಅದೇ ಬಾರಿ.
ಹ್ಮ್.
ಬಾ ಬಾ.
ಈ ರಾಜಂಗ್ ನೀನೆ ಕುಯಿನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಅಲ್ಲಿ ನಿಂತ್ಕೋಗಲೇ, ಫೋಟೋ ತೆಗಿತಿ. ಏ, ನಿಂತ್ಕೋಗಲೇ, ಇಲ್ಲಿ ಇಲ್ಲಿ ನಿಂತ್ಕೊ, ತೆಗಿತೀನಿ.
ಅವನ್ನಾಕು ನನ್ನಲ್ಲ.
ಅಷ್ಟೇ.